Hi friends, welcome back to my channel, Nishamu YouTube channel. ನಿಮಗೆ ಸುಸ್ವಾಗತ. ಗಾಯ್ಸ್, ಇವತ್ತು ನಾವು ಊರಿಗೆ ಹೋಗ್ತಿದ್ದೀವಿ. ಸೊ ಅದಕ್ಕೆ ರೆಡಿ ಆಗಿದ್ದೀವಿ, ನಾನು, ನಮ್ಮಮ್ಮ, ಅಪ್ಪ. ಏನು ಗೊತ್ತಾ ಫ್ರೆಂಡ್ಸ್, ನಾವೇ ರೆಡಿ ಆಗಿದ್ದೀವಿ, ಇನ್ನೂ ನಮ್ಮಪ್ಪ ರೆಡಿ ಆಗಿಲ್ಲ. ಬನ್ನಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇನ್ನೂ ರೆಡಿ ಆಗಿಲ್ಲ. ಇರೋ ಥರ ಇನ್ನೂ ರೆಡಿ ಆಗ್ತಿದ್ದಾರೆ. ಹುಡುಗಿರಾಗಿ ನಾವೇ ರೆಡಿ ಆಗಿದ್ದೀವಿ. ನಮ್ಮ ಪಪ್ಪ ನೋಡಿ ಇನ್ನೂ ಹೆಂಗೆ ಇದು ಮಾಡ್ತಿದ್ದಾರೆ, ಎಷ್ಟು ಲೇಟ್ ಮಾಡ್ತಿದ್ದಾರೆ. ಇವರಿಂದನೇ ಲೇಟ್ ಆಯ್ತಿರೋದು ಗೈಸ್. ಹಾಯ್ ಹೇಳಿ.
Hi.
Welcome back to my YouTube channel ಅಂತ ಹೇಳಿ ಪಪ್ಪ. ನೋಡಿ ಫ್ರೆಂಡ್ಸ್, ಎಷ್ಟೆಲ್ಲ.
ಸೊ ನಾವು ಪೆಟ್ರೋಲ್ ಬಂಕ್ ಬಂದಿದ್ದೀವಿ ಗಾಯ್ಸ್. ಸೊ ನಾವು ಊರಿಗೆ ಏನಕ್ಕೆ ಹೋಗ್ತಿದ್ದೀವಿ, ಅಲ್ಲಿ ಏನು ಮಾಡ್ತೀವಿ ಅಂತ ನೋಡಬೇಕಾ? ಸೊ ನಮ್ಮ ಜೊತೆಗೆ ಜರ್ನಿ ಮಾಡಿ ಬನ್ನಿ ಗಾಯ್ಸ್.
ಫ್ರೆಂಡ್ಸ್, ಈಗ ಹೊರಟಿದ್ದೀವಿ, ನಾನು, ನಮ್ಮ ಡ್ಯಾಡಿ.
ಅಪ್ಪ ಒಳಗಡೆ ತುಂಬ ಆಗ್ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ರೆಡಿ ಆಗಿ ಲೇಟ್ ಮಾಡ್ತಾರೆ ಫ್ರೆಂಡ್ಸ್. ಆಲ್ರೆಡಿ
ಡ್ಯಾಡಿನೇ ಸ್ವಲ್ಪ ಲೇಟ್ ಮಾಡಿ.
ಇಲ್ಲ ಫ್ರೆಂಡ್ಸ್.
ಗಾಯ್ಸ್, ನಮ್ಮ ಡ್ಯಾಡಿ ಎಷ್ಟು ಅದ್ಭುತ ಆಗಿದ್ದಾರೆ. ನಾನೇ ಹೆಂಗೋ ಹೋಗ್ತಿದ್ದೀನಿ, ಏನು ರೆಡಿ ಏನಾಗಿಲ್ಲ. ಡ್ಯಾಡಿ ನೋಡಿ guys, ನೋಡಿ guys, ನೋಡಿ ನೋಡಿ. ಯಾವ ಹೀರೋಗಿಂತ ಕಮ್ಮಿ ಇಲ್ಲ ನೋಡಿ. ಅದಕ್ಕೆ ಲೇಟು. ನನ್ನ ಅಪ್ಪ ಇಲ್ಲ. ಓಕೆ ಗಾಯ್ಸ್, ಸುಸ್ತಾಗಿದೆ ಇಲ್ಲಿ ಸ್ವಲ್ಪ. ಓಹೋ, ನೋಡಿ ಫ್ರೆಂಡ್ಸ್, ಎಷ್ಟು ಯಾಕೆ?
ಬೇಡ ಅಂದಲ್ಲ.
ಓಕೆ ಫ್ರೆಂಡ್ಸ್, ನಮ್ಮ ಊರಿಗೆ ರೀಚ್ ಆದ್ವಿ. Welcome to Sugar City Mandya. ಹೆಮ್ಮೆ ಆಗುತ್ತೆ ಗಾಯ್ಸ್, ಮಂಡ್ಯ ಹುಡುಗಿ, ಮಂಡ್ಯ ನಮ್ಮೂರು ಅಂತ ಹೇಳ್ಕೊಳ್ಳೋಕ್ಕೆ. ಇದು ನಮ್ಮೂರು ಸ್ಟಾರ್ಟಿಂಗ್.
ಇದೀವಿ ಗಾಯ್ಸ್ ಮಂಡ್ಯಕ್ಕೆ. ಏನು ಬಿಸಿಲು ಯಪ್ಪ, ಹೆವಿ ಬಿಸಿಲು ಮಂಡ್ಯ ತುಂಬ.
ಮಂಡ್ಯನೇ ಅಂತಲ್ಲ, ಎಲ್ಲ ಕಡೆ ಬಿಸಿಲೈತೆ. ಇದು ಬೇಸಿಗೆ ಕಾಲ.
ಆದ್ರೂ ಮಂಡ್ಯದಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಮೈಸೂರಿಗಿಂತ. ಸೊ ಏನು ಗೊತ್ತಾ ಗಾಯ್ಸ್, ಮಂಡ್ಯಕ್ಕೆ ಬಂದಿದ್ದೀವಲ್ಲ, ಇಲ್ಲಿ ಗಂಟೆನೇ ಬಂದಿದ್ದೀವಿ. ಮನೆ ದೇವ್ರು ನೋಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂದ್ಕೊಂಡು ಹಂಗೆ ಆನ್ the way ಹೋಗ್ತಿದ್ದೀವಿ. ಆಮೇಲೆ ನಮ್ಮ ಊರ ಮನೆಗೆ ಹೋಗೋಣ. ಬನ್ನಿ ಬನ್ನಿ ಬನ್ನಿ.
ಸೊ ಆನ್ the way ದೇವಸ್ಥಾನ ರೂಟಲ್ಲಿ ನಾವು ಜರಿ ಪಾಕ, ಅಂದರೆ ಬೆಲ್ಲದ ಪಾಕ, ಅಂದರೆ ಬೆಲ್ಲ ಹೆಂಗೆ ಮಾಡ್ತಾರೆ ಅದು ಇದು ವೇರ್ ಹೌಸ್ ಅಂತ ಹೇಳ್ಬೋದು. ಬಂದ್ವಿ ಗಾಯ್ಸ್, ನಮ್ಮ ಊರು ಮಂದಿಯವ್ರ ಮನೆಗೆ ಬಂದಿದ್ದೀವಿ. ಬನ್ನಿ ತೋರಿಸ್ತೀನಿ.
ಹಾಯ್ ತಾತಯ್ಯ. ಇಲ್ಲ, ಹಾಯ್ ಹೇಳು.
ಆಯ್ತು.
ಚೆನ್ನಾಗಿದ್ದೀರಾ ಅನ್ನು.
ಚೆನ್ನಾಗಿದ್ದಾರೆಯಾ?
ಮಂಡ್ಯ ಜನತೆ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನು.
ಹಾಂ, ಎಲ್ಲ ಚೆನ್ನಾಗಿ.
ಏನು?
ಹೇಳು.
ನಮಸ್ಕಾರ ಮಾಡು.
ನಮಸ್ಕಾರ.
ಯೂಟ್ಯೂಬ್ ವ್ಲಾಗಲ್ಲಿ ಬರ್ತೀಯ, ಹೇಳು.
ಹೇಳಿ.
ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಹಂಗೆ ಒಳಗಡೆ ಹೋಗೋಕ್ಕಾಗಲ್ಲ. ಫಸ್ಟು ಕಾಲು ಕೈ ತೊಳೆದು ದೇವಸ್ಥಾನ ಒಳಗಡೆ, ಅಂದರೆ ಗುಡಿ ಒಳಗಡೆ ಹೋಗೋಣ ಬನ್ನಿ. ಈ ದೇವಿನೇ ನಮ್ಮನೆ ಹೆಣ್ದೇವ್ರು ಗಾಯ್ಸ್.
ರೆಡಿ ಮಾಡ್ಕೊತಿದ್ದಾರೆ ಗಾಯ್ಸ್ ಪೂಜೆಗೆ. ಹಾಯ್ ಅಜ್ಜಿ. ಅಜ್ಜಿ, ಇಲ್ಲಿ ನೋಡು. ಹಾಯ್ ಅಜ್ಜಿ, ಇಲ್ಲಿ ನೋಡು, ಇಲ್ಲಿ ಮಾತಾಡು. ಹಾಯ್, ನಮಸ್ತೆ ಅನ್ನು, ನಮಸ್ಕಾರ ಅನ್ನು.
ಫ್ರೆಂಡ್ಸ್, ಇಲ್ಲೇನು ವಿಶೇಷತೆ ಅಂದರೆ, ಏನಾರ ನಿಮ್ಮ ಮನೇಲಿ ಕಷ್ಟ ಏನಾರ ಇದೆ ಅಂದರೆ ಈ ದೇವ್ರ ಹತ್ರ ಬಂದು ನೀವು ಪ್ರಾರ್ಥನೆ ಮಾಡ್ಕೊಂಡು ಕುತ್ಕೊಂಡು ಬೇಡಿಕೊಂಡ್ರೆ, ಆ ದೇವ್ರ ಕಡೆಯಿಂದ ಹೂವು ಬಿದ್ದರೆ ನಿಮ್ಗೆ ಒಳ್ಳೇದಾಗುತ್ತೆ ಫ್ರೆಂಡ್ಸ್. ಇಲ್ಲಿ ನಮ್ಮಮ್ಮ, ನಮ್ಮಪ್ಪ, ನಮ್ಮ ಅಜ್ಜಿ, ತಾತ ಎಲ್ಲರೂ ಹೂವು ಕೇಳೋಕ್ಕೆ ಬಂದಿರೋದು ದೇವ್ರ ಹತ್ರ. ಅದಕ್ಕೋಸ್ಕರನೇ ಬಂದಿದ್ದೀವಿ ಗಾಯ್ಸ್. ಅಂದರೆ ದೇವ್ರು ಏನೇ ಒಂದು ಕೆಲಸ ಮಾಡೋಕ್ಕಿಂತ ಮುಂಚೆ ದೇವ್ರ ಫಲ ಇರಬೇಕಲ್ವಾ? ಅದಕ್ಕೋಸ್ಕರ ದೇವ್ರ ಫಲ ಕೊಟ್ಟರೆ ಮುಂದೆ ಏನಾರ ಮಾಡೋಣ ಅಂದ್ಕೊಂಡು, ಒಳ್ಳೆ ಕೆಲಸ ಮಾಡಿದ್ರು, ಕೆಟ್ಟ ಕೆಲಸ ಏನು ಮಾಡಿದ್ರು ದೇವ್ರದ್ದು ಫಸ್ಟು ಅನುಗ್ರಹ ಇರಬೇಕಲ್ವ? ಸೊ ಪೂಜೆ ಮಾಡ್ಸೋಕೆ ಬಂದಿದ್ದೀವಿ. ದೇವ್ರ ವರ, ಅನುಗ್ರಹಕ್ಕಿಂತ ದೇವ್ರ ವರ ಮುಖ್ಯ. ಸೊ ಇಲ್ಲಿ ನಮ್ಮೂರವರು ಹಬ್ಬ ಮಾಡ್ತಿದ್ದಾರೆ ಗಾಯ್ಸ್. ಬನ್ನಿ, ಅವ್ರನ್ನೆಲ್ಲ ಪರಿಚಯ ಮಾಡಿಸ್ಕೊಡ್ತೀನಿ. ಸ್ವಲ್ಪ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ ಇವರು. ಇವ್ರಿಗೆ ಮಾತಾಡ್ಸೋಕ್ಕಾಗ್ತಿಲ್ಲ, ಮಾತಾಡ್ತಾರೆ ಬನ್ನಿ ನೋಡೋಣ. ನೋಡಿ, ಹಳ್ಳಿ ಕಡೆ ಹೆಂಗೆ ಮಾಡ್ತಾರೆ ಅಡುಗೆ ಅಂತ. ಏನು ಗೊತ್ತಾ, ಇಲ್ಲಿ ಹರಕೆ ಹೊತ್ಕೊಂಡಿರ್ತಾರೆ. ಅದೇನಾರ ನೆರವೇರಿದ್ರೆ ಇಲ್ಲಿ ಅಂದರೆ ಬಂದಿರೋ ದೇವಸ್ಥಾನಕ್ಕೆ ಬಂದಿರೋ ಆ ಸುತ್ತಮುತ್ತ ಜನಕ್ಕೆ ಊಟ ಹಾಕಬೇಕು ಅನ್ನೋದು ಪದ್ಧತಿ.
ಇಲ್ಲ, ನೀವು ಅದನ್ನ ತಿರುಗಿಸ್ಬೇಕು ಅವಾಗ. ಹೋಗ್ಲಿ, ಹಾಯ್ ಹೇಳಿ ಎಲ್ಲರೂ. ಸಬ್ಸ್ಕ್ರೈಬ್ ಟು Nisha channel ಅಂತ ಹೇಳಿ. ಏನ್ ಮಾಡ್ತಿದ್ದೀರಾ? ಆ ಹಲೋ, ಇರಿ ಇರಿ ಇರಿ. ಈಗ ಹೇಳಿ. ಅಲ್ಲ, ಏನ್ ಮಾಡ್ತಿದ್ದೀರಾ, ಏನ್ ಹಬ್ಬ ಇದು ಅಂತ ಗೊತ್ತಾಗ್ಲಿ. ಇಲ್ಲ, ಯೂಟ್ಯೂಬ್ ಚಾನಲ್, ಯೂಟ್ಯೂಬ್ ಚಾನಲ್ ಇದು. ಹಾಯ್ ಹೇಳಿ. ಹಿಂಗೆ ಅನ್ನಿ.
ಹ್ಮ್.
ಅನ್ನದಾತರು, ರೈತ ಮಗ ಸೋಮಶೇಖರ್ ಅಂದ್ಬಿಟ್ಟು ವ್ಯವಸಾಯ ಮಾಡ್ತಾರೆ. ಆಮೇಲೆ ಸಾವಯವ ಕೃಷಿನೂ ಮಾಡ್ತಾರೆ.
ಹ್ಮ್.
ಸಾವಯವ ಕೃಷಿ ಅಂದ್ಬಿಟ್ಟು ಒಂದು ಅಟ್ರ ತೂಕ.
ಸೊ ನಾವು ಹೆಣ್ಮಕ್ಳಾಗಿ ಇಟ್ಕೊಂಡು ಮುದ್ದೆನ ಚೆನ್ನಾಗೇ ಅಂದರೆ ಉಂಡೆ ಕಟ್ಟೋಕ್ಕೆ ಬರಲ್ಲ. ನೋಡಿ, ಟಕ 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 ಅಂತ ಇನ್ನು 1 ಮಿನಿಟ್ಗೆ ಹೆಂಗೆ ಕಟ್ತಾರೆ ಅಂತ ನೋಡಿ, ಮುದ್ದೆನ ಹೆಂಗೆ ಮಾಡ್ತಿದ್ದಾರೆ ಅಂತ ನೋಡಿ ಗಾಯ್ಸ್.
ಯಾವ ಚಾನಲ್? YouTube channel. ಈಗ ಮಂಡ್ಯದಿಂದ ರೈತರು ಮಾತಾಡ್ತಾರೆ, ಸೋಮಶೇಖರ್ ಅಂದ್ಬಿಟ್ಟು ಶಿವಳ್ಳಿ.
ಓ ಅಂಕಲ್ ಸಖತ್
ಕೃಷಿ ರೈತರು ಮಾತಾಡ್ತಾರೆ ಈಗ.
ಹ್ಮ್ ಹ್ಮ್.
ಮಂಡ್ಯ ಅಂದ್ರೆ ಮುದ್ದೆ.
ಮುದ್ದೆ. ಆಹಾ.
ಇಲ್ಲಿ ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟ ವ್ಯವಸಾಯ ಮಾಡೋಕ್ಕೋಸ್ಕರ.
ಆಹಾ. ಹಾ ಹಾ.
ಇಲ್ಲಾಂದ್ರೆ ನೀವು ಸಿಟಿಯವರು ಚಪಾತಿ, ದೋಸೆ ಮಾತಾಡ.
ಸರಿ, ಬಾಯ್.
ಹಾ, ಬಾಯ್.
ನಿಮ್ ಪಪ್ಪ ಎಲ್ಲಿ? ನಿಶಾ ಅಮ್ಮು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್. ಇಲ್ಲ, ನಾವು ನಮ್ಮೂರಿಗೆ ಹೋಗ್ಬೇಕು, ನಮ್ಮನೆಗೆ ಹೋಗ್ಬೇಕು.
ಸೊ ನಮ್ಮದೊಂದು ಬೇಡಿಕೆ ಇತ್ತು. ಸೊ ಅದಕ್ಕೋಸ್ಕರ ನಾವು ನಮ್ಮ ಮನೆದೇವ್ರಿಗೆ ಪೂಜೆ ಮಾಡ್ಸೋಕ್ಕೆ ಅಂತ ಬಂದಿರೋದು. ಇನ್ನೇನು ಮುಗಿಸ್ಕೊಂಡು ನಾವು ನಮ್ಮೂರಿಗೆ ಹೋಗ್ತಿದ್ವಿ, ಅಂದರೆ ನಮ್ಮ ಮನೆಗೆ ಹೋಗ್ತೀವಿ.
ಯಾಕೆ ಲೇಟು ನೀವಿಬ್ರು? ಹಾ, ಏನಕ್ಕೆ ಲೇಟು? ನಾವು ಮೈಸೂರಿಂದನೇ ಬೇಗ ಬಂದಿದ್ದೀವಿ.
ನಾವು ಮಂಡ್ಯದಿಂದ ಬೇಗ ಬಂದೀವಿ.
ಗಾಯ್ಸ್, ನಮ್ಮ ಅಜ್ಜಿ ತಾತ. ನಿಂಗೆ ಹಾಯ್ ಹೇಳೋದು ಹೇಳ್ಕೊಟ್ಟಿದ್ದೀನಿ ತಾನೇ, ಹೇಳ್ಬಿಡು.
ದೇವಸ್ಥಾನ ಅಡ್ಗೆ ಮಾಡೋರು ಯಾರು?
ಹಾಯ್ ಗಾಯ್ಸ್ ಅನ್ನು ಹೋಗ್ಲಿ. ಇಲ್ಲ ಹೇಳು, ಹಾಯ್ ಗಾಯ್ಸ್ ಅನ್ನು. ಹೇಳು. ಹಾಯ್, ಹ್ಞೂ ಅಲ್ಲ, ಹಾಯ್ ಗಾಯ್ಸ್.
ಅಷ್ಟೇ.
ಹಾಯ್ ಅಲ್ಲ, hi guys, welcome back to my YouTube channel ಅನ್ನು.
ಬಂದು
ಹೇಳಿ, ದೇವಸ್ಥಾನದ ಬಗ್ಗೆ ಹೇಳಿ ಅಜ್ಜಿ ತಾತ. ಏನಿ ಏನಾರ ಅಂದೆ.
ದೇವಸ್ಥಾನ ಅಮ್ಮ ಹಂಗೆ ಅಭಿವೃದ್ಧಿ ಆಗೋಳೆ.
ಆಯ್ತು, ದೇವಸ್ಥಾನದ ಬಗ್ಗೆ ಹೇಳಿ ಅಂದ್ರೆ ಇವರು ನಮ್ಗೆ ಹೆಣ್ ಮನೆ ದೇವರು ಅಲ್ವಾ?
ಅಮ್ಮ. ಮನೆ ದೇವ್ರು, ನಮ್ಮ ಮನೆ ದೇವ್ರು.
ಇದು ಮಂಗಳವಾರ ಮಾತ್ರ ಓಪನ್ ಆಗಿರುತ್ತೆ, ಮಂಗಳವಾರ, ಶುಕ್ರವಾರ.
ಶುಕ್ರವಾರ ಏಳೇ.
ಗಂಡ್ ದೇವರು?
ಬೋರಪ್ಪ.
ಅದು ಗುರುವಾರ.
ಗುರುವಾರ.
ಅದು ಗುರುವಾರ ಓಪನ್ ಆಗಿರುತ್ತೆ ಫ್ರೆಂಡ್ಸ್.
ಗುರುವಾರ. ಇದು ಶುಕ್ರವಾರ, ಮಂಗಳವಾರ.
ಇಲ್ಲಿ ಏನೇನು ಪೂಜೆ ಯಾವ್ಯಾವ ಥರ ಮಾಡ್ತಾರೆ?
ಎಲ್ಲ ಪೂಜೆನೂ ಮಾಡ್ತಾರೆ. ಮಟನ್ ಮಾಡ್ತಾರೆ, ಚಿಕನ್ ಮಾಡ್ತಾರೆ, ಕೋಳಿ ಕುಯ್ತಾರೆ.
ಇನ್ನು ಹಬ್ಬ ಬಗ್ಗೆ ಹೇಳ್ಬಿಡ, ಪೂಜೆ ಬಗ್ಗೆ ಹೇಳು.
ಪೂಜೆ ಎಲ್ಲ ಪೂಜೆನೂ ಮಾಡ್ತಾರೆ. ಮಡ್ಲಕ್ಕಿ ತುಂಬ್ತಾರೆ, ತಟ್ಟೆ ತುಂಬ್ತಾರೆ.
ಆಮೇಲೆ?
ಎಲ್ಲ.
ಏನಕ್ಕೆ ಜನ ಇಲ್ಲಿಗೆ ಬರ್ತಾರೆ?
ಅಮ್ಮ ಒಳ್ಳೇದು ಮಾಡ್ಕತ್ಕೆ.
ಏನು ಕೊಡ್ತಾರೆ ಅಮ್ಮ?
ಅಮ್ಮ ವರ ಕೊಡ್ತಾಳೆ.
ಹೂವು ಅಂದ್ರೆ?
ಹೂ ಕೊಡ್ತಾಳೆ ಕೆಂಬಾರಿ ಅಮ್ಮ.
ಸೊ ನಮ್ಮ ಅಜ್ಜಿ ಹೇಳಿದ್ರಲ್ಲ ಗೈಸ್, ಇವರಿಬ್ಬರು ನಮ್ಮ ಅಜ್ಜಿ ಮತ್ತು ಅಮ್ಮನೂ ಹೂವು ಕೇಳೋಕ್ಕೆ ಕೂತಿದ್ದಾರೆ, ನೋಡೋಣ. ಆಮೇಲೆ ಈ ದೇವಿ ಹೆಸರು ಬಂದು ಕೆಮ್ಮಾರಮ್ಮ ಅಂತ, ಮಂಡ್ಯ ಜಿಲ್ಲೆಯಲ್ಲಿರೋದು, ಮಂಡ್ಯ ತಾಲೂಕು. ಆ ದೇವಿ ವರ ಕೊಡ್ತಾರೋ ಇಲ್ವೋ ಅಂತ ಹಬ್ಬ ಮಾಡ್ತಾರೆ ಅಂತ ಹೇಳಿದ್ನಲ್ಲ ಗೈಸ್, ನೋಡಿ ಈ ಥರ ಅಮ್ಮನಿಗೆ ಫಸ್ಟು ಅಂದರೆ ಎಡೆ ಇಕ್ಕಿ ಆಮೇಲೆ ಮಿಕ್ಕಿದ್ದು.
ಸೊ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ ಗಾಯ್ಸ್. ನಮ್ಮ
ನೋಡಿ ಫ್ರೆಂಡ್ಸ್, ನಮ್ಮ ಇಲ್ಲ ಅಜ್ಜಿ ತಾತ ಹೆಂಗ್ ಹೋಗ್ತಿದ್ದಾರೆ. ಒಂದು ಸಾಂಗ್ ಐತಲ್ಲ, ಯಾವ್ದದು?
ಅದೇ ಜೊತೆಯಾಗಿ ಹಿತವಾಗಿ ಅದೇ ಥರ ಹೋಗ್ತಿದ್ದಾರೆ.
ಗೈಸ್, ಕ್ಯಾಪ್ ಹಾಕೊಂಡಿದ್ನಲ್ಲ ಅದು ಹಾರೋಯ್ತು. ನಮ್ಮ ಮಮ್ಮಿ ಎತ್ಕೊಂಬರಕ್ಕೆ ಹೋಗಿದ್ದಾರೆ. ಬೇಗ ಬಾ, ಕಾಣಿಸ್ತಿಲ್ಲ. ನಮ್ದಾ?
ನಾವಿರೋ ಊರು ಮಂಡ್ಯದಲ್ಲಿರೋ ಊರಿಗೆ ಬಂದ್ವಿ ಗಾಯ್ಸ್. ನಮ್ಮ ಮಂಡ್ಯ ಮನೆಗೆ ಹೋಗ್ತಿದ್ದೀವಿ. ಅದು ಕೋಣನಹಳ್ಳಿ ಅಂತ ನಮ್ಮ ಊರ ಹೆಸರು, ಕಳ್ಳಹಳ್ಳಿ ಪಕ್ಕ ಇರೋದು. ಸೊ ಬನ್ನಿ.
ಮನೆ ಯಾವ ಮನೆ? ಇದು ನಮ್ಮ ಅಂಗಡಿ ಗಾಯ್ಸ್.
ನಾವಿರೋ ಬೀದಿಗೆ ಬಂದ್ವಿ ಗಾಯ್ಸ್. ನಮ್ಮ ಮನೆ ಏನಾದ್ರು 3, 2, 1. ಎಸ್, ಇದೆ ನಮ್ಮೂರ ಮನೆ. ಓ, ನಾವು ಬಂದು ಎಷ್ಟು ವರ್ಷ ಆಯಿತು ಇಲ್ಲಿಗೆ, ಆದರೂ ಈ ನಾಯಿ ನಮ್ಮನ್ನ ಕಂಡುಹಿಡಿತಿದ್ದಲ್ಲ ನೋಡಿ ಗಾಯ್ಸ್. ಅದಕ್ಕೆ ಹೇಳೋದು ನಾಯಿಗೆ ತುಂಬ ನಿಯತ್ತು ಅಂತ. ನನ್ನ ಮಮ್ಮಿನ ಎಲ್ಲನೂ ಏನೋ ಒಂಥರ ಅವ್ರದ್ದಿಗೆ ಖುಷಿ ಆಗ್ತಿರ್ಬೇಕು.
ನಾವು ಬಂದಿದ್ದೀವಿ ಅಂತ ನಮ್ಮ ಮಮ್ಮಿಗೆ ಆಂಟಿ ಮಾತಾಡ್ತಿದ್ದಾರೆ.
Welcome back friends. ನಾವು ನಮ್ಮ ಮನೆ ಊರ ಮನೆಗೆ ಬಂದಿದ್ದೀವಿ. ನಮ್ಮ ಮನೆ ಸ್ವಲ್ಪ ಸಣ್ಣದಾಗಿ ಪುಟ್ಟದಾಗಿ ಹೋಮ್ ಟವರ್ ಮಾಡಿಬಿಡ ಬನ್ನಿ. ನಮ್ಮ ಮನೆ ಊರ ಮನೆ ಹೆಂಗಿದೆ ಅಂತ ತೋರಿಸ್ತೀನಿ. ಬನ್ನಿ ಬನ್ನಿ ಬನ್ನಿ. ಅಪ್ಪನವರು, ನಮ್ಮ ಅಪ್ಪ ಹುಟ್ಟಿ ಬೆಳ್ದಿರೋ ಊರಿದು ಮಂಡ್ಯ. ನಾನು ಚಿಕ್ಕ ವಯಸ್ಸಿದ್ದಾಗ ಇಲ್ಲೇ ಬೆಳ್ದಿರೋದು ಫ್ರೆಂಡ್ಸ್. ಬನ್ನಿ, ನಮ್ಮ ಮನೆ ತೋರಿಸ್ತೀನಿ. ಕೊಟ್ಟಿಗೆ ಗಾಯ್ಸ್ ಇದು. ಇಲ್ಲಿ ಹಸು ಎಲ್ಲ ಇತ್ತು, ಸೊ ಈಗೇನೂ ಇಲ್ಲ, ಕೋಳಿ ಅಂದಿದೆ ಅಷ್ಟೇ. ಅಂಡ ನಮ್ಮದು 3 ಬಾಗಿಲು, 1, 2, 3, ಮಧ್ಯ ಇದು. ಇಲ್ಲೊಂದು ರೂಮು, ಇಲ್ಲೊಂದು ರೂಮು ಗಾಯ್ಸ್.
ನಮ್ಮ ತಾತನ ರೂಮ್ ಅನ್ಸುತ್ತೆ ಗೈಸ್. ಇದು ಹಾಲು. ವಾವ್, ಸಖತ್ತಾಗಿಟ್ಟೈತೆ ಅಜ್ಜಿ. ಇದು ಅಡುಗೆ ಮನೆ ಗಾಯ್ಸ್. ನಮ್ಮ ಮಮ್ಮಿ ಮದುವೆ ಹೊಸ್ತ್ರಲ್ಲಿ ಇಲ್ಲೇ ಗೈಸ್ ಅಡುಗೆ ಮಾಡ್ತಿದ್ದಿದ್ದು. ಈ ಒಲೆಯಲ್ಲೇ ಮುದ್ದೆ ಹೊತ್ತಿದ್ದಿದ್ದು ಇಲ್ಲೇ ಇಲ್ಲೇ ಗಾಯ್ಸ್, ಇಲ್ಲೇ ಅಚ್ಚಿ ಮಾಡ್ತಿದ್ದಿದ್ದು ನಮ್ಮ ಮಮ್ಮಿ ಹೇಳ್ತಿದ್ರು. ಬಾ, ಡೈನಿಂಗ್ ಟೇಬಲ್ ನೋಡಿ ಗೈಸ್, ಇದ್ರ ಮೇಲೆಲ್ಲ ಡ್ರೆಸ್ಸಿಂಗ್ ಟೇಬಲ್ ಮಾಡ್ಕೊಬಿಟ್ಟಿದ್ದಾರೆ. ಇದು ಒಂದು ರೂಮು ಹೆಂಗಿದೆ. ಅಜ್ಜಿ ತಾತ ಇಬ್ಬರೇ ಇರ್ತಾರೆ. ಸೊ ಹಿಂಗ ಇಟ್ಕೊಂಡಿದ್ದಾರೆ. ಅವ್ರು ನಮ್ಮಪ್ಪ ಅವರ ಮುತ್ತಜ್ಜಿ, ನನಗೆ
ನಿಂಗ್ ಮುತ್ತಜ್ಜಿ, ಮಕ್ಕಳು ಅಜ್ಜಿ.
ನಾನು ನಮ್ಮ ಡ್ಯಾಡಿ ಅವ್ರ ಅಜ್ಜಿ, ನನಗೆ ಮುತ್ತಜ್ಜಿ. ಇವರು ನಮ್ಮ ಡ್ಯಾಡಿಯವರ ಅಕ್ಕ, ನನಗೆ ಅತ್ತೆ ಆಗಬೇಕು ಗೈಸ್. ನಮ್ಮ ಮನೇಲೂ ಇದೆ ಅವ್ರ ಫೋಟೋ. ನನ್ನ ಲಾಗ್, ಹಳೆ ಲಾಗಲ್ಲೆಲ್ಲ ನೀವು ನೋಡಿರ್ಬೋದು. ಅಷ್ಟು ಗಾಯ್ಸ್, ಇನ್ನೇನು ಹೇಳಕ್ಕೆ ಸಾಧ್ಯ? ನಮ್ಮ ಅಜ್ಜಿ ತಾತ ಇನ್ನೂ ಬಂದಿಲ್ಲ, ನಾವೇ ಫಸ್ಟ್ ಬಂದ್ವಿ. ಅವ್ರು ಬರಲಿ, ಅವ್ರು ಬಂದಂಗ್ಲೂ ಮಾತಾಡ್ಸ್ತೀನಿ. ಓ, ಬಂದರು ಬಂದರು, ಬನ್ನಿ ಬನ್ನಿ, ನಿಮ್ಮನೆಗೆ ನಿಮಗೆ ಸ್ವಾಗತ. ಬನ್ನಿ ಬನ್ನಿ. ಕತ್ಲೆ. ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ ಗಾಯ್ಸ್, ಫುಲ್ ಅಂದರೆ ಫುಲ್ಲು. ಏನು ಗೊತ್ತಾ, ನಿಮ್ಗೊಂದು ಹೇಳ್ಬೇಕು. ನಮ್ಮ ಇಡೀ ಏರಿಯಾಗೆ ಇದ್ದಿದ್ದು ಒಂದೇ ದೊಡ್ಡ ಮನೆ ಅಂದರೆ ನಮ್ಮದೇ ಗಾಯ್ಸ್. ನೋಡಿದ್ರಲ್ಲ ನಾನು ಹೆಂಗೆ ತೋರಿಸ್ದೆ ಅಂತ. ಇಷ್ಟು ದೊಡ್ಡ ಮನೆ ಇತ್ತು ಗಾಯ್ಸ್. ಮುಂಚೆ ಎಲ್ಲ ಏನಾರ ಏನು ಬೇರೆಯವ್ರ ಮದುವೆ ಏನಾರ ಆದರೆ ನಮ್ಮ ಮನೇಲಿ ಕರ್ಕೊಂಬಂದು ಎಲ್ಲ ಶಾಸ್ತ್ರ ಎಲ್ಲ ಮಾಡ್ಸೋರು ಗೈ. ಯಾಕಂದರೆ ನಮ್ಮ ಮನೆ ಅಷ್ಟು ದೊಡ್ಡದಿತ್ತು. ಈಗ ನೋಡಿ ತೋರಿಸ್ತೀನಿ ಬನ್ನಿ ಗಾಯ್ಸ್, ಹೆಂಗೆ ಮನೆ ಕಟ್ಕೊಂಡವ್ರೆ ಆಚೆ ಅಂತ. ನನ್ನ ಬಿಲ್ಡಿಂಗು. ಏನಂತೆ ಅಜ್ಜಿ, ಎಲ್ಲರೂ ಇಲ್ಲೇ ಬಂದು ಮಾಡೋರು ತಾನೆ ಎಲ್ಲರ ಮನೆಯವರು?
ಎಲ್ಲರೂ ಎಲ್ಲ ಸಿನಿಮಾ ಸುಸ್ಮಾ ಎಲ್ಲ ಇಲ್ಲೇ.
ಟಿವಿ ಇದ್ದಿದ್ದು ಅಷ್ಟೇನೆ, ಇಲ್ಲ ನಮ್ಮ ಮನೇಲಿ ಒಂದೇ.
ಟಿವಿ ಇದ್ದಿದ್ದು ನಮ್ಮ ಮನೇಲಿ ಒಂದೇ.
ಹ್ಞೂ.
ಎಲ್ಲರೂ ಮದುವೆ ಎಲ್ಲರೂ ಫಿಕ್ಸ್ ಆಯ್ತು ಅಂದರೆ ಇಲ್ಲೇ ಅರ್ಶಿನ ಶಾಸ್ತ್ರ ಎಲ್ಲ ಮಾಡೋರು ತಾನೆ.
ಹಾಂ.
ಇಲ್ಲೇ ಇಲ್ಲೇ ಕರ್ಕೊಂಬಂದು ಫುಲ್ಲು. ನಮ್ಮ ಅಜ್ಜಿ ಸಖತ್ತಾಗಿ ಹಾಡು ಹೇಳ್ತಾರೆ ಗೈಸ್. ನಮ್ಮ ಅಜ್ಜಿ ಹಾಡು ಅಜ್ಜಿ.
ಏನಂತ ಹೇಳ್ಕೊಂಡು ನಿಂಗೆ?
ಇಲ್ಲಿ ಬಾ, ಇಲ್ಲಿ ಕುತ್ಕೋ, ಬ್ಯಾಕ್ಗ್ರೌಂಡ್.
ತಾಯಿ ಕೆಂಬಾರಿಯಮ್ಮ ತಾನೇರಿಗೊಲೆದೆಯೋ, ಕಾಯಿ ದುರ್ಗದ ತಿಗಳೂರ ಕಡ್ಡಿ ಕರ್ಪೂರ ಕೈಯಲ್ಲಿ.
ಇನ್ನೊಂದು ಹೇಳ್ಬೇಕು ಗಾಯ್ಸ್, ನಾವು ಬರೋದು ವರ್ಷಕ್ಕೆ 2 ಸತ ಇಲ್ಲ 3 ಸತ. ಎಷ್ಟು ಪ್ರೀತಿಯಿಂದ ಮಾತಾಡ್ಸ್ತಾರೆ ಗೊತ್ತಾ ಗಾಯ್ಸ್? ನಾವು ಬಂದ ತಕ್ಷಣ ನಾವು ಬಂದಿದ್ದೀವಿ ಅಂತ ಗೊತ್ತಾಗಿ ನಮ್ಮನ್ನ ಹುಡ್ಕೊಂಡು ಬರ್ತಾರೆ ಗಾಯ್ಸ್ ಮಾತಾಡ್ಸಕ್ಕೆ, ಗೊತ್ತಾ? ನಾನಂತೂ ತುಂಬಾ ಮಾತಾಡ್ಸ್ತಾರೆ, ನಂಗಂತೂ ತುಂಬಾ ಚೆನ್ನಾಗಿ ಮಾತಾಡ್ಸ್ತಾರೆ ಗಾಯ್ಸ್ ಇಲ್ಲಿ ಬಂದ್ರೆ ಎಲ್ರೂನು. ಅಲ್ಲೊಬ್ರು ಇದಾರೆ ಅಜ್ಜಿ, ಅವರಂತೂ ಸಖತ್ತಾಗಿ ಮಾತಾಡ್ಸ್ತಾರೆ. ನಮ್ಮ ಮಮ್ಮಿಗೆ ಯಾರು ಮಾತಾಡ್ಸ್ತಾರೆ?
ಚೆನ್ನಾಗಿ ಮಾತಾಡ್ಸೋದು ಇಲ್ಲ ಗಾಯ್ಸ್, ಇವ್ಳು ಸುಳ್ಳು ಹೇಳ್ತಾ ಇದ್ದಾಳೆ ಗಾಯ್ಸ್, ನನ್ನೇ ಚೆನ್ನಾಗಿ ಮಾತಾಡ್ಸೋದು.
ಇಲ್ಲ ಇಲ್ಲ, ಈಗ ಹೋಗೋಣ.
ಜಲಾಯಿಸು ಗಾಯ್ಸ್, ಇವಳಿಗೆ ಜಲಾಯಿಸು, ನಮ್ಮ ಅಮ್ಮನ ಚೆನ್ನಾಗಿ ಮಾತಾಡ್ತಾರೆ ಅಂತ ಜಲಾಯಿಸ್ ಗಾಯ್ಸ್ ಇವಳಿಗೆ.
ಏನ್ ಜಲಸ್ ಇಲ್ಲ ಗಾಯ್ಸ್. ಈಗ ಈಗ ಬಂದಿದ್ದೀನಿ ಅಂತ ಇನ್ನು ಗೊತ್ತಿಲ್ಲ, ಗೊತ್ತಾದ್ರೆ ಬರ್ತಾರೆ ಗಾಯ್ಸ್.
ಕ್ಯೂ ನಿಲ್ತಾರೆ ಗಾಯ್ಸ್. ಈಗ ಬಂದು ಹೀರೋಯಿನ್ ಬಂದಿದ್ದಾಳೆ ಅಂತ
ಆತರ ಏನಿಲ್ಲ, ಮೈಸೂರಿಂದ ಬಂದಿದ್ದಾರೆ ಅಂದ್ಬಿಟ್ಟು ಬರ್ತಾರೆ, ಎಲ್ಲ ಚೆನ್ನಾಗಿ ಮಾತಾಡ್ಸ್ತಾರೆ ಗೊತ್ತಾ ಗಾಯ್ಸ್. ಆದ್ರೆ ಯಾರು ಸಿಗ್ತಿಲ್ಲ, ಸಿಕ್ಕರೆ ವಿಡಿಯೋ ಮಾಡುವೆ.
ಹಾಕಿ.
ಓಕೆ ಗಾಯ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe to Nisham YouTube channel.
ಅಮ್ಮನಪ್ಪ ಮಂಗಳವಾರ.
Bye. ನಂಗೆ ತುಂಬ ಸುಸ್ತಾಗಿದೆ, ತಲೆ ನೋಯ್ತಿದೆ, ನಾನು ಸ್ವಲ್ಪ ರೆಸ್ಟ್ ಮಾಡಬೇಕು ಗಾಯ್ಸ್. ಬಾಯ್. ನೆಕ್ಸ್ಟ್ ವಿಡಿಯೋ ಸಿಗೋದ್ರಲ್ಲಿ until keep watching Nisham YouTube channel. Bye bye.
ಹೇಳಿದ್ನಲ್ಲ ಗಾಯ್ಸ್, ಅದು ಇವರೇ. ನಾವು ಅಂಗಡಿಗೆ ಹೋಗಕ್ಕೆ ಅಂತ ಬಂದ್ವಿ ನಾವು ನಮ್ಮ ಅಜ್ಜಿ. ಆನ್ the way ಸಿಕ್ಕಿದ್ರು, ಮಾತಾಡ್ಸಿದ್ದಾರೆ.
ನಾನು ಬಂದಿದ್ದೆ, ನೀವೇ ಇರಲಿಲ್ಲ.
ನಾನು ಇಲ್ಲ, ಅದಕ್ಕೆ ನಿಲ್ಸಿದ್ದು.
ಬರ್ತೀನಿ ರೀ. ಇಲ್ಲ ಅಂಗಡಿ. ಹಾಂ.
ಸೊ ನಮ್ಮ ಪೆಟ್ಟಿ ಅಂಗಡಿಗೆ ಬಂದಿದ್ದೀವಿ ಗಾಯ್ಸ್, ನಾನು ನಮ್ಮ ಅಜ್ಜಿ.
ಏ ಬಿಸಿಲು ಬವ್ವ ಒಳಕ್ಕೆ.
ಆಯ್ತಿರೋ, ಬಂದೆ. ಚಪ್ಪಲಿ ಬಿಸಿಲಲ್ಲೈತೆ. ಎಷ್ಟು?
ಇದೇ ಇರ್ಕೊಂಡು ತಗೋ, ನಿಮ್ಮ ಅಪ್ಪನ 50 ಕಟ್ಬಿಟ್ಟು ನೀನು.
ಬಾಯ್ ಬಾಯ್ ತಾತಯ್ಯ.
ಸರು ಜಾಕಕ್ಕನ್ನುವ.
ಇದು ಫೋನ್ ಮಾಡು ಇವತ್ತಿಗೆ ಊರಿಗೆ.
ಎಂತ?
ಹೋಗಿನಿ ಅಂತ.
ಆಯ್ತು, ಬಾಯ್.
ಅಯ್ಯೋ, ಅದೇನಕ್ಕ ನಿನ್ನ ಮನೆ ಕರ್ಕೋಗೋ ಕರ್ಕೋಗೋ ತಲೆ ತಿಂತಾಳಲ್ಲ ಇವಳು.
ಹೋಗ್ತಿದ್ದೀವಿ ಗಾಯ್ಸ್.
ನಾನು ಹೋಗ್ತೀನಿ.
ಅಯ್ಯೋ ದೇವ್ರೆ.
ಹಾ.
ಹೋಗ್ಬೇಕು ಅನ್ನೋದೇ ಇಲ್ಲ ಅವಳು. ಅಜ್ಜಿ ಮನೆಗೆ ಹೋಗ್ಬರ್ತೀನಿ, ಅಜ್ಜಿ ಮನೆಗೆ ಹೋಗ್ಬರ್ತೀನಿ.
ಹೋಗ್ ಬರ್.
ಸೊ ಅಜ್ಜಿಗೆ ಮಾತಾಡಿಸ್ದೆ, ಮಾತಾಡ್ಸ್ಮೇಲೆ ಬಿಡಿ ಹೋಗ್ತೀನಿ ಅಂದರು. ಬಾ ಬಾ ಅಂತ ಕರ್ದು ಮನೆಗೆ ಕರ್ಕೊಂಡು ಹೋಗ್ತಿದ್ದಾರೆ ಗಾಯ್ಸ್. ಬನ್ನಿ. ಸೊ ಏನು ಗೊತ್ತಾ ಗಾಯ್ಸ್, ಈಗ ನನ್ನ ಪ್ರಕಾರ ಏನನ್ಸುತ್ತೆ ಅಂದರೆ, ಸೊ ನಾವು ಓದ್ತಿದ್ದೀವಿ ಅಲ್ವಾ, ಓದಿ ಒಂದು ವಿದ್ಯಾವಂತೆ ಅನ್ಸ್ಕೊಳ್ಳೋಕ್ಕಿಂತ ಒಂದು ಕೆಲರು ಮನ್ಸು ಅಂದರೆ ಒಬ್ಬರ ಮನ್ಸಲ್ಲಿ ನಾವು ಉಳ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಇವ್ರು ಕೊಡ್ತಿರೋ ಪ್ರೀತಿ ಕಾಳಜಿ ಎಲ್ಲ ನೋಡಿದ್ರೆ ಒಬ್ಬ ಒಟ್ನಲ್ಲಿ ಒಬ್ರಿಗಾರ ನಾವು ಇಷ್ಟ ಆಗ್ತೀವಲ್ಲ, ಅದು ತುಂಬ ಕಷ್ಟ ಒಬ್ಬರನ್ನ ಇಷ್ಟಪಡಿಸೋದು, ಒಬ್ರ ಮನಸ್ಸಲ್ಲಿ ಇರೋದು.
ಇಲ್ಲ, ನಾಟಿ ಕೋಳಿನಾ?
ಸೊ ನಾನು ಆ ಕೆಲಸ ಮಾಡಿದ್ದು ನಂಗೆ ತುಂಬ ಇಷ್ಟ. ಇವರೇ ಅಂತ ಅಲ್ಲ, ಪ್ರತಿಯೊಬ್ಬರು ಚೆನ್ನಾಗಿ ಮಾತಾಡಿಸ್ತಾರೆ ನನಗೆ ಅವ್ರ ಕಡೆ. ನೀವೇ ನೋಡ್ತಿದ್ದೀರಲ್ಲ, ನನಗೆ ಅಂತ ನಾಟಿ ಮೊಟ್ಟೆಗಳು ಕೊಡ್ತಿದ್ದಾರೆ, ಮೈಸೂರಿಗೆ ತೊಗೊಂಡೋಗು ಅಂತ.
ಸೊ ಈ ಜನ್ರೇಷನಲ್ಲಿ ಒಬ್ಬರು ಪ್ರೀತಿ ಪಡೆಯೋದು ತುಂಬ ಕಷ್ಟ ಗಾಯ್ಸ್. ನಾವು ವಾಪಸ್ ಊರಿಗೆ ಹೋಗ್ತಿದ್ದೀವಿ, ನಮ್ಮೂರು ಮೈಸೂರಿಗೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.